ಮೈಸೂರಿಗೆ ಕಾಲಿಡುತ್ತಲೇ ದಿಲೀಪನ ಎದೆಯಲ್ಲಿ ಏನೋ ಒಂಥರ ಕಸಿವಿಸಿ. 3 ವರ್ಷಗಳ ನಂತರ ಹುಟ್ಟೂರಿಗೆ ಆಗಮಿಸ್ತಾ ಇದ್ರೂ ತಂದೆ ತಾಯಿಯನ್ನು ನೋಡಬೇಕು ಎಂಬ ಹಂಬಲ ಇದ್ರೂ ಅವನ ಮುಖದಲ್ಲಿ ಖುಷಿಗಿಂತ ಚಿಂತೆ ಆವರಿಸಿತ್ತು. ಕೆಲಸಕ್ಕಾಗಿ ಮೈಸೂರು ಬಿಟ್ಟು ಬೆಂಗಳೂರಿಗೆ ತೆರಳಿದ್ದ ನಮ್ಮ ದಿಲೀಪ. ಅವನು ಮೈಸೂರು ಬಿಟ್ಟು ಬೆಂಗಳೂರಿಗೆ ಬರಲು ಕೆಲಸ ಒಂದೇ ಕಾರಣ ಅಲ್ಲ, ಅಲ್ಲಿ ನಡೆದ ಕೆಲವೊಂದು ಘಟನೆಗಳು ಅವನನ್ನು ಊರು ಬಿಟ್ಟು ಬೆಂಗಳೂರಿಗೆ ಬರುವಂತೆ ಮಾಡಿತು. ಮತ್ತೆ ಮೈಸೂರಿಗೆ ಕಾಲು ಇಡ್ಲೇಬಾರ್ದು ಅಂದ್ಕೊಂಡಿದ್ದ. ಆದರೆ ತಂದೆ ತಾಯಿ ಎಂಬ ಸಂಬಂಧದ ಕೊಂಡಿ ಕಳಚೋದು ಅಷ್ಟೊಂದು ಸುಲಭದ ಮಾತಲ್ಲ. ಅವರ ಪ್ರೀತಿ ಮತ್ತೆ ಅವನನ್ನು ಮೈಸೂರಿಗೆ ಬರುವಂತೆ ಮಾಡಿತು. ರೈಲಿನಿಂದ ಕೆಳಗೆ ಇಳಿಯುತ್ತಲೇ ಹಿಂದಿನದ್ದೆಲ್ಲ ಮತ್ತೆ ಕಾಡತೊಡಗಿತ್ತು. ಅಷ್ಟರಲ್ಲಿ ಅವನ ತಂಗಿ ಮಧು ಪ್ರತ್ಯಕ್ಷ ಆಗ್ತಾಳೆ. ಮುದ್ದಿನ ಅಣ್ಣನನ್ನು 3 ವರ್ಷಗಳ ನಂತರ ನೋಡಿದವಳ ಕಣ್ಣು ತುಂಬಿ ಬಂತು. ನಮ್ಮ ಮಧು ಮಾತಿನ ಮಲ್ಲಿ. ಆದರೆ ನಮ್ಮ ದಿಲೀಪ ಮಾತನಾಡಿದರೆ ಎಲ್ಲಿ ಮುತ್ತು ಉದುರಿ ಹೋಗುತ್ತೆ ಅನ್ನುವ ಜಾಯಮಾನದವನು. ಇಬ್ಬರ ನಡುವೆ ಅಜಗಜಾಂತರ ವ್ಯತ್ಯಾಸ ಇತ್ತು. ಕಾರ್ನಲ್ಲಿ ಕೂತ ತಕ್ಷಣ ಮಧು ಅಣ್ಣನಿಗೆ ಪ್ರಶ್ನೆಯ ಸುರಿಮಳೆ ಹಾಕಿದ್ಲು. ಅಣ್ಣ, ಬೆಂಗಳೂರು ಹೇಗಿದೆ? ಕೆಲಸ ಏನು ತೊಂದರೆ ಇಲ್ಲ ತಾನೆ? ಅಡುಗೆ ಯಾರು ನೀನೇ ಮಾಡ್ತೀಯಾ ಅಥವಾ ಕೆಲಸದವರನ್ನು ಇಟ್ಕೊಂಡಿದ್ದೀಯಾ? ಮಧುವಿನ ಪ್ರಶ್ನೆಗೆ ದಿಲೀಪ ಹಾ ಹೂ ಅಂತ ಅಷ್ಟೇ ಉತ್ತರಿಸ್ತಾ ಇದ್ದ. ಇನ್ನೇನು ಮನೆ ಸಮೀಪ ಬಂತು ಅನ್ನುವಷ್ಟರಲ್ಲಿ ಅಲ್ಲೇ ಹತ್ತಿರ ಇದ್ದ ಅಚ್ಯುತ್ ಮೂರ್ತಿಯವರ ಮನೆಯ ಎದುರು ಕಾರು ಹಾದು ಹೋದಾಗ ದಿಲೀಪನ ದೃಷ್ಟಿ ಅವರ ಮನೆಯ ಕಡೆ ಏನನ್ನು ಹುಡುಕುತ್ತಿತ್ತು. ಇದನ್ನು ಅರಿತ ಮಧು ಅಣ್ಣನ ಗಮನವನ್ನು ತನ್ನ ಹತ್ತಿರ ಹರಿಸಲು, ಅಣ್ಣ ಏನ್ ಗೊತ್ತಾ, ಅದೇ ನಮ್ಮ ಅಪ್ಪಣ್ಣ ಮೂರ್ತಿಯವರ ಮಗಳು ಯಾರ ಜೊತೇನೂ ಓಡ್ ಹೋದ್ಲಂತೆ. ಈ ವಿಷಯ ಅಪ್ಪಣ್ಣನಿಗೆ ಗೊತ್ತಾಗಿ ಅವರು ಆತ್ಮಹತ್ಯೆ ಮಾಡಲು ಹೊರಟ್ರಂತೆ. ಹೇಗೋ ಅವರ ಹೆಂಡತಿ ನೋಡಿದ್ದಕ್ಕೆ ಅಪ್ಪಣ್ಣವರು ಬಚಾವಾದ್ರು. ಅಪ್ಪ ಮೊನ್ನೆ ಹೋಗಿ ಅವರ ಜೊತೆ ಮಾತನಾಡಿ ಸಮಾಧಾನ ಹೇಳಿ ಬಂದಿದ್ದಾರೆ ಅಂದಾಗ ದಿಲೀಪನಿಂದ ಹ್ಞೂ ಎಂಬ ಸ್ವರ ಮಾತ್ರ ಹೊರಬಂತು. ಅಷ್ಟರಲ್ಲಿ ಮನೆ ಬಂದೇ ಬಿಟ್ಟಿತು. ಮಗನ ಬರುವಿಕೆಗೆ ಕಾಯುತ್ತಾ ಸರೋಜಮ್ಮನವರು ಅಲ್ಲೇ ಜಗಲಿ ಮೇಲೆ ಕೂತಿದ್ರೆ ಶ್ರೀಕಂಠಮೂರ್ತಿಯವರು ಬಾಲ ಸುಟ್ಟ ಬೆಕ್ಕಿನಂತೆ ಅಂಗಳದಲ್ಲಿ ಅತ್ತಿಂದ ಇತ್ತ ಓಡಾಡ್ತಾ ಇದ್ರು. ಕಾರಿನ ಹಾರ್ನ್ನ ಶಬ್ದ ಕೇಳಿ ತಕ್ಷಣ ಇಬ್ಬರ ಮುಖದಲ್ಲೂ ಮಂದಹಾಸ ಮೂಡಿತು. ತಕ್ಷಣ ಸರೋಜಮ್ಮನವರು ಆರತಿ ತಟ್ಟೆಯನ್ನು ರೆಡಿ ಮಾಡ್ತಾರೆ. ಕಾರಿನಿಂದ ಇಳಿದ ದಿಲೀಪ್ಗೆ 3 ವರ್ಷಗಳ ಹಿಂದೆ ನಾನು ಈ ಮನೆಯಲ್ಲಿ ಹೇಗೆ ಇದ್ದೆ ಎಂಬುದು ಕಣ್ಣ ಮುಂದೆ ಹಾಯುತ್ತದೆ. ಮಗನನ್ನು ನೋಡಿದ ಮೂರ್ತಿಯವರು ಓಡಿ ಬಂದು ಅವನ ಮುಖ ಸವರಿ ಆನಂದ ಬಾಷ್ಪದೊಂದಿಗೆ ಹೆಗಲ ಮೇಲೆ ಕೈ ಹಾಕಿದರೆ, ಇತ್ತ ಸರೋಜಮ್ಮನವರು ಮಗನಿಗೆ ಆರತಿ ಎತ್ತಿ ಮನೆಯ ಒಳಗೆ ಬರಮಾಡಿಕೊಳ್ಳುತ್ತಾರೆ. ಎಷ್ಟು ಮಾತನಾಡಿದರೂ ಮುಗಿಯದಷ್ಟು ಮಾತುಕತೆ ನಡೆಯುತ್ತಿತ್ತು ತಂದೆ ಮಗನ ನಡುವೆ. ನಮ್ಮ ಸರೋಜಮ್ಮನವರು ಮಗ ಬಂದ ಖುಷಿಯಲ್ಲಿ ಅವನಿಗೆ ಇಷ್ಟವಾದ ತಿಂಡಿ ತಿನಿಸು ಮಾಡಲು ಅಡುಗೆ ಮನೆ ಸೇರಿದರು. ಅಮ್ಮನಿಗೆ ಸಹಾಯ ಮಾಡಲು ಮಧು ಕೂಡ ಅಡುಗೆ ಮನೆಗೆ ಹೋದಾಗ ಸರೋಜಮ್ಮನವರಿಗೆ ಆಶ್ಚರ್ಯ ಆಗುತ್ತೆ. ಯಾಕಂದ್ರೆ ಇಲ್ಲಿಯವರೆಗೂ ಅಡುಗೆ ಮನೆ ಕಡೆ ಸುಳಿಯದವಳು ಇಂದು ಅಣ್ಣ ಬಂದ ಖುಷಿಯಲ್ಲಿ ಅದು ಮಾಡ್ಲಮ್ಮ ಇದು ಮಾಡ್ಲಮ್ಮ ಅಂತ ತಾಯಿಯ ತಲೆ ತಿಂತಾ ಇದ್ಲು.
ಅಡುಗೆ ರೆಡಿಯಾದ ನಂತರ ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮಾಡುವಾಗ ಆದ ಸಂತಸ ಅಷ್ಟಿಷ್ಟಲ್ಲ. ಎಷ್ಟೋ ವರ್ಷಗಳ ನಂತರ ಅಮ್ಮನ ಕೈತುತ್ತನ್ನು ತಿಂದ ದಿಲೀಪನ ಕಣ್ಣಲ್ಲಿ ಸಂತೃಪ್ತಿಯ ಭಾವನೆ ಎದ್ದು ಕಾಣ್ತಾ ಇತ್ತು. ಅದು ಇದು ಅಂತ ಹರಟೆ ಹೊಡೆಯುತ್ತಾ ಸಂಜೆ ಆದದ್ದೇ ಗೊತ್ತಾಗ್ಲಿಲ್ಲ. ಸ್ವಲ್ಪ ಹೊರಗಡೆ ತಿರುಗಾಡಿಕೊಂಡು ಬರೋಣ ಅಂತ ದಿಲೀಪ್ ಎದ್ದು ಹೊರಟಾಗ ಶ್ರೀಕಂಠಮೂರ್ತಿಯವರು, ಬೇಡ ಮಗ, ಮೊದಲೇ ನಿನ್ನ ಮನಸ್ಥಿತಿ ಸರಿಯಿಲ್ಲ, ಈಗಷ್ಟೇ ಊರಿಗೆ ಬಂದಿದ್ದೀಯ, ಅದಲ್ಲದೆ ಯಾರೋ ಸಿಕ್ಕಿ ಏನಾದರೂ ಹೇಳಿದರೆ ಮತ್ತೆ ನಿನಗೆ ಬೇಜಾರು, ಸ್ವಲ್ಪ ದಿನ ಹಾಯಾಗಿ ಮನೆಯಲ್ಲೇ ಇರು. ಸರಿಯಪ್ಪ ಅಂತ ದಿಲೀಪ್ ಸುಮ್ಮನಾಗ್ತಾನೆ. ಶ್ರೀಕಂಠಮೂರ್ತಿಯವರಿಗೆ ಮಗ ಮನೆ ಬಿಟ್ಟು ಹೋದ ನಂತರ ಇಲ್ಲಿ ಏನು ನಡೆದಿದೆ ಎಂಬುದು ಗೊತ್ತಾದರೆ ಎಂಬ ಭಯ. ಹಾಗಾಗಿ ಪ್ರತಿ ಸಲ ಮಗ ಹೊರಗೆ ಹೋಗುವುದನ್ನು ಏನಾದರೂ ಕಾರಣ ಕೊಟ್ಟು ತಪ್ಪಿಸ್ತಾ ಇದ್ರು. ಹೀಗೆ ದಿಲೀಪ್ ಮನೆಗೆ ಬಂದು 5 ದಿನ ಕಳೆಯಿತು. ಅವನಿಗೆ ಆಫೀಸ್ನಲ್ಲಿ 15 ದಿನಗಳ ರಜೆ ಮಾತ್ರ ಸಿಕ್ಕಿತ್ತು. ಹಾಗಾಗಿ ಇನ್ನೂ 10 ದಿನದಲ್ಲಿ ಅವನು ಮತ್ತೆ ಬೆಂಗಳೂರಿಗೆ ಹೊರಡುವವನಾಗಿದ್ದ. ಹೀಗಿರುವಾಗ ಒಂದಿನ ಸಂಜೆ ಎಲ್ಲರೂ ಕುಳಿತು ಮಾತನಾಡ್ತಾ ಇರಬೇಕಾದ್ರೆ ಮೂರ್ತಿಯವರು ಮಗನ ಮುಂದೆ ಮದುವೆಯ ಬಗ್ಗೆ ಪ್ರಸ್ತಾಪ ಎತ್ತುತ್ತಾರೆ. ಖುಷಿ ಖುಷಿಯಾಗಿ ಮಾತನಾಡುತ್ತಿದ್ದ ದಿಲೀಪನ ಮುಖ ಮದುವೆ ವಿಷಯ ಕೇಳಿ ಸಪ್ಪೆಯಾಗುತ್ತೆ. ಮಗನ ಅಂತರಾಳವನ್ನು ಅರ್ಥ ಮಾಡಿಕೊಂಡ ತಂದೆ, ನೋಡು ದಿಲೀಪ, ಆದದ್ದೆಲ್ಲ ಆಗಿ ಹೋಯಿತು, ಅದರ ಬಗ್ಗೆ ಚಿಂತೆ ಮಾಡುತ್ತಾ ಕುಳಿತರೆ ಆಗುತ್ತೇನೋ? ಎಷ್ಟು ವರ್ಷ ಅಂತ ಹೀಗೆ ಇರ್ತೀಯ? ನಮಗೂ ವಯಸ್ಸಾಗ್ತಾ ಬರ್ತಾ ಇದೆ, ಅದರಲ್ಲೂ ನಿನಗೆ ತಂಗಿ ಬೇರೆ ಇದ್ದಾಳೆ, ಅವಳ ಮದುವೆ ಕೂಡ ಆಗಬೇಕು. ನೋಡಿಯಪ್ಪ, ನಾನು ಈ ಥರ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ನೀವು ಬೇಕಿದ್ರೆ ಮಧುಗೆ ಮದುವೆ ಮಾಡಿ, ನನ್ನದೇನು ಅಭ್ಯಂತರ ಇಲ್ಲ. ಆದರೆ ನನ್ನ ಮದುವೆ ವಿಷಯದ ಬಗ್ಗೆ ಇನ್ಯಾವತ್ತೂ ಪ್ರಸ್ತಾಪ ಎತ್ತಬೇಡಿ ಅಂತ ಕಡಾಖಂಡಿತವಾಗಿ ಹೇಳ್ತಾನೆ. ಮಗನ ಮಾತು ಕೇಳಿ ತಂದೆ ತಾಯಿ ಸುಮ್ಮನಾದರೂ ನಮ್ಮ ಮಾತಿನ ಮಲ್ಲಿ ಮಧು, ಏನಣ್ಣ ನೀನು ಮದುವೆ ಅಂದ್ರೇನೆ ಸಿಡುಕ್ ಬಿಡ್ತೀಯ? ನನಗೆ ಗೊತ್ತು ನೀನ್ಯಾಕೆ ಮದುವೆ ಆಗ್ತಾ ಇಲ್ಲ ಅಂತ. ಆ ಸಂಜನಾಳಿಗೋಸ್ಕರ ತಾನೆ. ಎಷ್ಟು ಸಮಯ ಅಂತ ಅವಳ ನೆನಪಲ್ಲೇ ಕೊರಗ್ತೀಯ? ನೀನೇ ಬೇಕು ಅಂತ ಇದ್ದಿದ್ರೆ ಅವಳು ಬೇರೆಯವರನ್ನು ಮದುವೆ ಆಗ್ತಾ ಇರಲಿಲ್ಲ. ನಿನ್ನನ್ನು ನಂಬಿಸಿ ಮೋಸ ಮಾಡಿದ್ಲು ಅಲ್ವಾ? ಅದಕ್ಕೆ ದೇವರು ಅವಳಿಗೆ ತಕ್ಕ ಪಾಠನೇ ಕಲಿಸಿದ್ದಾನೆ. ಮಧು, ಬಾಯಿ ಮುಚ್ಚುತ್ತೀಯಾ ಇಲ್ವಾ ಇವಾಗ? ದೊಡ್ಡವರು ಮಾತನಾಡುವಾಗ ನಡುವೆ ಬಾಯಿ ಹಾಕಬಾರ್ದು ಅಂತ ಎಷ್ಟು ಸಲ ಹೇಳೋದು ನಿನಗೆ? ಶ್ರೀಕಂಠ ಮೂರ್ತಿಯವರು ದುರುಗೊಟ್ಟಿಕೊಂಡು ಮಗಳಿಗೆ ಗದರುತ್ತಾರೆ. ಅಪ್ಪನ ಏರುಧ್ವನಿಗೆ ಭಯಗೊಂಡ ಮಧು ಮರು ಮಾತನಾಡದೆ ಸುಮ್ಮನಾಗುತ್ತಾಳೆ. ತಂಗಿಯ ಮಾತು ಕೇಳಿ ಅಪ್ಪ ಅಮ್ಮ ನನ್ನಿಂದ ಏನನ್ನೋ ಮುಚ್ಚಿಡಲು ಪ್ರಯತ್ನ ಮಾಡ್ತಾ ಇದ್ದಾರೆ ಎಂಬುದು ದಿಲೀಪನಿಗೆ ಅರ್ಥ ಆಗುತ್ತೆ. ಮರುದಿನ ಬೆಳಿಗ್ಗೆ ಮೂರ್ತಿಯವರು ಏನೋ ಕೆಲಸ ಇದೆ ಅಂತ ಹೊರಗಡೆ ಹೋಗಿರ್ತಾರೆ. ತಾಯಿ ಕೂಡ ಅಡುಗೆ ಮನೆ ಕೆಲಸದಲ್ಲಿ ವ್ಯಸ್ತವಾಗಿರುತ್ತಾರೆ. ಇದೇ ಸರಿಯಾದ ಸಮಯ ಅಂತ ದಿಲೀಪ್ ಮಧು ಕೋಣೆಗೆ ಹೋಗ್ತಾನೆ. ನಿನ್ನೆ ಅಪ್ಪ ಬೈದಿದ್ದಕ್ಕೆ ಮಧು ಮುಖ ಉಫ್ ಅಂತ ಊದ್ಕೊಂಡಿತ್ತು. ಹತ್ರ ಹೋದ ದಿಲೀಪ, ಮಧು ಏನೇ ಅದು, ನಿನ್ನೆ ಸಂಜೆ ಹೇಳ್ತಾ ಇದ್ದೆಯಲ್ಲ?
ಯಾಕೋ ನಿನ್ನಿಂದ ಸುಮ್ಮನೆ ಅಪ್ಪನಿಂದ ನಾನು ಬಯಸ್ಕೊಂಡೆ, ಮತ್ತೆ ಅವರ ಕೈಯಿಂದ ನಾನು ಬಯಸಿಕೊಳ್ಳಲು ರೆಡಿ ಇಲ್ಲ. ನಾನೇನಾದರೂ ನಿನಗೆ ಹೇಳಿದೆ ಅಂತ ಅಪ್ಪನಿಗೆ ಗೊತ್ತಾದರೆ ನನ್ನನ್ನು ಸಾಯಿಸಿಯೇ ಬಿಡ್ತಾರೆ. ನೀವೇನಾದರೂ ಮಾಡ್ಕೊಳ್ಳಿ, ನನಗೂ ಇದಕ್ಕೂ ಸಂಬಂಧನೇ ಇಲ್ಲ. ಏ ಪ್ಲೀಸ್ ಕಣೆ ಮಧು, ಅಪ್ಪ ಮನೆಯಲ್ಲಿಲ್ಲ, ಅಮ್ಮ ಕೂಡ ಬ್ಯುಸಿಯಾಗಿದ್ದಾರೆ. ಅದು ಏನು ಅಂತ ಹೇಳೆ, ನಾನು ಯಾರ ಜೊತೆನೂ ಹೇಳೋದಿಲ್ಲ, ಪ್ರಾಮಿಸ್. ಅಯ್ಯೋ ಪ್ರಾಮಿಸ್ ಕಣೆ ಅಂತ ಅವಳ ತಲೆ ಮೇಲೆ ಕೈಯಿಟ್ಟಾಗ, ನೋಡು ತಲೆ ಮೇಲೆ ಕೈ ಇಟ್ಟಿದ್ಯಾ, ಯಾರ ಜೊತೆನೂ ಹೇಳಬಾರ್ದು, ಒಂದು ವೇಳೆ ಏನಾದರೂ ಹೇಳಿದರೆ ನಾನು ಸತ್ತೋಗ್ತೀನಿ ಅಷ್ಟೇ. ಇಲ್ಲ ಕಣೆ, ಯಾರ ಜೊತೆನೂ ಹೇಳಲ್ಲ, ಪ್ಲೀಸ್ ಬೇಗ ಹೇಳು. ಅದೇ ನಿನ್ನ ಲವ್ವರ್ ಸಂಜನಾಳನ್ನು ಮದುವೆಯಾದ ಹುಡುಗ ಅದೇ ದಿನ ರಾತ್ರಿ ಆತ್ಮಹತ್ಯೆ ಮಾಡಿಕೊಂಡಂತೆ. ಅವನು ಕೂಡ ಬೇರೆ ಹುಡುಗಿನ ಪ್ರೀತಿಸ್ತಾ ಇದ್ನಂತೆ. ಆದರೆ ಮನೆಯವರ ಒತ್ತಾಯಕ್ಕೆ ಸಂಜನಾಳನ್ನು ಮದುವೆಯಾದನಂತೆ. ಪ್ರೀತಿಸಿದ ಹುಡುಗಿಯನ್ನು ಬಿಟ್ಟಿರಲಾರದೆ ಮದುವೆ ದಿನ ರಾತ್ರಿನೇ ಆತ್ಮಹತ್ಯೆ ಮಾಡಿಕೊಂಡಂತೆ. ಅದೇ ನೋಡು, ನಿನ್ನ ಮದುವೆ ಆಗ್ತಾ ಇದ್ರೆ ಅವಳೀಗ ರಾಣಿ ಥರ ಇರ್ತಾ ಇದ್ಲು. ಮನೆಯವರ ಮಾತು ಕೇಳಿ ಬೇರೆಯವರನ್ನು ಮದುವೆಯಾಗಿದ್ದಕ್ಕೆ ಅವಳಿಗೂ ಹಾಗೂ ಅವಳ ಹೆತ್ತವರಿಗೂ ತಕ್ಕ ಶಾಸ್ತ್ರಿಯಾಯಿತು. ಇಲ್ಲ ಮಧು, ಆ ಥರ ಎಲ್ಲ ಹೇಳಬಾರ್ದು. ಅವಳು ನನಗೆ ಮೋಸ ಮಾಡಲಿಲ್ಲ. ಹೆತ್ತವರು ಮತ್ತು ನನ್ನ ನಡುವೆ ಆಯ್ಕೆ ಎಂಬುದು ಬಂದಾಗ ಹೆತ್ತವರನ್ನು ಆರಿಸಿದ್ಲು, ಅದರಲ್ಲಿ ಒಂಚೂರು ಕೂಡ ತಪ್ಪಿಲ್ಲ. ಅದೆಲ್ಲ ಇರಲಿ, ಅವಳೀಗ ಎಲ್ಲಿ? ಅವಳ ಬಗ್ಗೆ ಏನಾದರೂ ಗೊತ್ತಾ ನಿನಗೆ? ಯಾಕೋ ಅಣ್ಣ, ಮತ್ತೆ ಅವಳ ಸಹವಾಸ ಏನಾದರೂ ಮಾಡಬೇಕು ಅಂತ ಇದ್ದೀಯಾ? ಹಾಗಲ್ವೇ, ಸುಮ್ಮನೆ ಕೇಳಿದೆ, ಗೊತ್ತಿದೆಯಾ ಏನಾದರೂ? ಗೊತ್ತು. ಗಂಡ ತೀರ್ಕೊಂಡ ನಂತರ ಅತ್ತೆ ಮನೆಯವರು ಅವಳ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡಿದ್ರಂತೆ. ಮಗ ಸಾಯಲು ಬೇರೆ ಹುಡುಗಿ ಕಾರಣ ಅಂತ ಗೊತ್ತಿದ್ರೂ ಕೂಡ ಇವಳು ಬಂದ ನಂತರನೇ ನನ್ನ ಮಗ ಆತ್ಮಹತ್ಯೆ ಮಾಡಿಕೊಂಡಿದ್ದು. ಮದುವೆ ದಿನಾನೇ ಮಗನನ್ನು ನುಂಗಿಬಿಟ್ಲು, ಇವಳ ಕಾಲ್ಗುಣ ಸರಿ ಇಲ್ಲ ಅಂತ ಅವಳನ್ನು ಮನೆಯಿಂದ ಹೊರಹಾಕಿದ್ರು. ವಿಧಿ ಇಲ್ಲದೆ ಮತ್ತೆ ತವರು ಮನೆಗೆ ಬಂದಿದ್ದಾಳೆ. ಒಂದೊಂದ್ಸಲ ಪಾಪ ಅನ್ಸುತ್ತೆ ಅವಳನ್ನು ನೆನೆಸ್ಕೊಂಡಾಗ. ಒಂದ್ ಕಡೆ ಗಂಡ ಇಲ್ಲ, ಮತ್ತೊಂದು ಕಡೆ ಮದುವೆಯಾದ ದಿನಾನೇ ಗಂಡನನ್ನು ನುಂಗಿಬಿಟ್ಲು ಎಂಬ ಹಣೆಪಟ್ಟಿ. ಅದಲ್ಲದೆ ಅವಳ ಅತ್ತಿಗೆಯ ಕಾಟ ಬೇರೆ, ಬಿಟ್ಟಿ ಕೂತು ಕೂಳು ತಿಂತ ಇದ್ದಾಳೆ ಅಂತ ಪ್ರತಿದಿನ ಹೀಯಾಳಿಸ್ತಾರಂತೆ. ನೋಡಣ್ಣ, ನನಗೆ ಗೊತ್ತಿದ್ದಷ್ಟು ಹೇಳಿದ್ದೇನೆ. ಅಪ್ಪ ಈ ವಿಷಯ ನಿನ್ನ ಕಿವಿಗೆ ಬೀಳಬಾರ್ದು ಅಂತ ಅಮ್ಮ ಹಾಗೂ ನನಗೆ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ. ಆದರೂ ನೀನು ಕೇಳಿದೆ ಅಂತ ಹೇಳಿದೆ. ಈ ವಿಷಯ ನಿನಗೆ ಗೊತ್ತೇ ಇಲ್ಲ ಅನ್ನುವ ಥರ ಇದ್ದು ಬಿಡು. ಮಧು ವಟ ವಟ ಅಂತ ಮಾತನಾಡ್ತಾ ಇದ್ದರೂ ದಿಲೀಪ ಏನೂ ಕಿವಿಗೆ ಕೇಳದಂತೆ ರೂಮಿನಿಂದ ಹೊರನಡೆದ. ತಾನು ಪ್ರೀತಿಸಿದ ಹುಡುಗಿ ಸಂಜನಾಳ ಬದುಕಲ್ಲಿ ಇಷ್ಟೊಂದು ದೊಡ್ಡ ಬಿರುಗಾಳಿ ಬೀಸಿದೆ ಅಂತ ಅವನು ಕನಸು ಮನಸ್ಸಿನಲ್ಲೂ ಅಂದುಕೊಂಡಿರಲಿಲ್ಲ. ಯೋಚನೆಯಲ್ಲಿ ಮುಳುಗಿದ್ದವನ ಕಣ್ಣಲ್ಲಿ ನೀರು ಜಾರುತ್ತೆ. ದಿಲೀಪ್ ತಾನು ಪ್ರೀತಿಸಿದ ಹುಡುಗಿಯ ಬಾಳಿನಲ್ಲಿ ನಡೆದ ಘಟನೆಯನ್ನು ನೆನೆಸಿಕೊಂಡು ಭಾವುಕನಾಗ್ತಾನೆ. ಹಿಂದೆ ನಡೆದದ್ದೆಲ್ಲವೂ ಅವನ ಕಣ್ಣ ಮುಂದೆ ಮತ್ತೆ ಮತ್ತೆ ಬರಲು ಆರಂಭಿಸಿದವು. ಸಂಜನಾ ಅಚ್ಯುತ್ ಮೂರ್ತಿಯವರ ಮುದ್ದಿನ ಮಗಳು. ಅವರಿಗೆ ಇನ್ನೊಬ್ಬ ಮಗ ಕೂಡ ಇದ್ದ.
ಆದರೆ ಮಗಳ ಮೇಲೆ ಎಲ್ಲಿಲ್ಲದ ಪ್ರೀತಿ. ಯಾಕಂದರೆ ಅವಳು ಹುಟ್ಟಿದ ನಂತರ ಮೂರ್ತಿಯವರು ಸಮಾಜದಲ್ಲಿ ಒಂದು ಗಣ್ಯ ಸ್ಥಾನವನ್ನು ಪಡೆದುಕೊಳ್ಳುವುದಲ್ಲದೆ ಐಶ್ವರ್ಯದಲ್ಲೂ ಬಹು ಎತ್ತರಕ್ಕೆ ಏರುತ್ತಾರೆ. ಇದಕ್ಕೆಲ್ಲ ನನ್ನ ಮಗಳ ಕಾಲ್ಗುಣನೇ ಕಾರಣ ಅಂತ ಅವಳನ್ನು ಮಗನಿಗಿಂತ ಒಂದು ಹೆಜ್ಜೆ ಎತ್ತರದಲ್ಲಿ ಇಟ್ಟಿದ್ದರು. ಶ್ರೀಕಂಠಮೂರ್ತಿಯವರ ಮನೆಯ ಗೇಟ್ನಿಂದ ಒಂದು 10-20 ಹೆಜ್ಜೆ ಹಾಕಿದರೆ ಸಿಗುತ್ತಿತ್ತು ಅಚ್ಯುತ್ ಮೂರ್ತಿಯವರ ಮನೆ. ಕೇವಲ ಅವರಿಬ್ಬರ ಮನೆ ಮಾತ್ರ ಹತ್ತಿರ ಇದ್ದದ್ದಲ್ಲದೆ ಎರಡೂ ಕುಟುಂಬಗಳ ಬಾಂಧವ್ಯ ಕೂಡ ತುಂಬಾನೇ ಚೆನ್ನಾಗಿತ್ತು. ಹಾಗಾಗಿ ದಿಲೀಪ್ ಹಾಗೂ ಸಂಜನಾ ಒಟ್ಟೊಟ್ಟಿಗೆ ಆಡಿ ಬೆಳೆದವರು. ಸ್ಕೂಲಿಗೆ ಒಟ್ಟಿಗೆ ಹೋಗುವುದಾಗ್ಲಿ ಒಟ್ಟಿಗೆ ಬರುವುದಾಗ್ಲಿ, ಅಲ್ಲದೆ ನೆನೆಸಿದಾಗಲೆಲ್ಲ ಒಬ್ಬರ ಮನೆಗೆ ಒಬ್ಬರು ಹೋಗಿ ಬರ್ತಾ ಇದ್ರು. ಊರಿನ ಮಕ್ಕಳ ಜೊತೆ ಸೇರಿ ತರ್ಲೆ ತುಂಟಾಟ ಮಾಡಿಕೊಂಡು ಆಡಿ ಬೆಳೆದವರು. ಇನ್ನು ಹದಿಹರೆಯದ ವಯಸ್ಸಿಗೆ ಬಂದಾಗ ಇಬ್ಬರಲ್ಲೂ ಏನೋ ಒಂದು ಪುಳಕ. ಶಾಲೆ ಬಿಟ್ಟ ತಕ್ಷಣ ಮನೆ ಸೇರಿಕೊಳ್ಳುತ್ತಿದ್ದವರು ಈಗ ಊರು ಸುತ್ತುತ್ತಿದ್ರು. ಮೊದಲಿನಿಂದಲೂ ಅವರು ಜೊತೆಯಾಗಿ ಇರ್ತಾ ಇದ್ದಿದ್ರಿಂದ ಊರಿನ ಜನರು ಅವರ ಬಗ್ಗೆ ಅಷ್ಟೊಂದು ಗಮನ ಕೊಡಲಿಲ್ಲ. ಆದರೆ ಕೆಲ ಹುಡುಗರು ಮಾತ್ರ ಅವರು ಜೊತೆಯಾಗಿ ಬರ್ತಾ ಇದ್ದದನ್ನು ನೋಡಿ ಗೇಲಿ ಮಾಡ್ತಾ ಇದ್ರು. ಇದರಿಂದ ನಮ್ಮ ದಿಲೀಪನಿಗೆ ಆಗಲಿ ಸಂಜನಾಳಿಗಾಗಲಿ ಸಿಟ್ಟು ಬರ್ತಾ ಇರಲಿಲ್ಲ. ಬದಲಿಗೆ ಮೈಯೆಲ್ಲ ರೋಮಾಂಚನ ಆಗ್ತಾ ಇತ್ತು. ಇಬ್ಬರು ಯಾವತ್ತೂ ಪ್ರೇಮ ನಿವೇದನೆ ಮಾಡಿಕೊಳ್ಳಲೇ ಇಲ್ಲ. ಆದರೂ ಅವರ ನಡುವೆ ಒಂದು ಒಳ್ಳೆಯ ಸಂಬಂಧ ಬೆಳೆದಿತ್ತು. ಬರುಬರುತ್ತಾ ಆ ಸಂಬಂಧ ಮತ್ತಷ್ಟು ಗಟ್ಟಿಯಾಯಿತು. ಸ್ನೇಹ ಪ್ರೀತಿಗೆ ತಿರುಗಿದ ವಿಷಯ ಸಹಪಾಠಿಗಳಿಗೆಲ್ಲ ಗೊತ್ತಾದಾಗ ಅವರು ಮತ್ತಷ್ಟು ಗೇಲಿ ಮಾಡಲು ಶುರು ಮಾಡಿದರು. ಇದು ಊರವರ ಕಿವಿಗೆ ಬೀಳಲು ಹೆಚ್ಚು ಸಮಯ ಹಿಡಿಯಲಿಲ್ಲ. ಇಬ್ಬರೂ ಒಟ್ಟಿಗೆ ಹೋಗಬೇಕಾದ್ರೆ ಜನರ ಗುಸುಗುಸು ಪಿಸು ಪಿಸು ಅನ್ನುವ ಮಾತುಗಳು ಹೆಚ್ಚಾದವು. ಪ್ರಣಯ ಪಕ್ಷಿಯಂತೆ ತಿರುಗುತ್ತಿದ್ದವರ ಬಗ್ಗೆ ಜನಗಳು ನೂರೊಂದು ಮಾತು ಆಡಲು ಶುರು ಮಾಡಿದರು. ಒಬ್ಬರಿಂದ ಒಬ್ಬರಿಗೆ ವಿಷಯ ತಿಳಿಯುತ್ತಾ ಅದಕ್ಕೆ ರೆಕ್ಕೆ ಪುಕ್ಕಗಳು ಸೇರ್ಕೊಂಡು ವಿಷಯ ಊರೆಲ್ಲ ಹಬ್ಬಿತು. ಇಡೀ ಊರಿನವರಿಗೆ ಈ ವಿಷಯ ಗೊತ್ತಾದ ಮೇಲೆ ನಮ್ಮ ಜೋಡಿಯ ಕುಟುಂಬದವರ ಕಿವಿಗೆ ಈ ವಿಷಯ ಬೀಳಲು ಜಾಸ್ತಿ ದಿನ ಹಿಡಿಯಲಿಲ್ಲ. ಆದರೂ ಮಗಳ ಮೇಲೆ ಇಲ್ಲದ ಆರೋಪ ಮಾಡಲು ಮೂರ್ತಿಯವರು ಸುಮ್ಮನಾಗ್ತಾರೆ. ಒಂದು ದಿನ ಸಂಜೆ ಲೇಟಾಗಿ ಮನೆಗೆ ಬಂದವಳನ್ನು ಅಚ್ಯುತ್ ಮೂರ್ತಿಯವರು ಬಾಗಿಲ ಬಳಿ ತಡೆದು ನಿಲ್ಲಿಸಿ, ಎಲ್ಲಿ ಹೋಗಿದ್ದೆ ಇಷ್ಟೊತ್ತು? ಪಕ್ಕದ ಮನೆಯ ಕೇಶವವರ ಮಗಳು ಮಂಗಳ ಕಾಲೇಜಿನಿಂದ ಬಂದು 2 ಗಂಟೆ ಆಯಿತು, ನೀನೆಲ್ಲಿ ಊರು ಸುತ್ತೋಕ್ಕೆ ಹೋಗಿದ್ದೆ? ಅಪ್ಪ ಅದು ಏನು ಅದು ಇದು ಅಂದ್ಕೊಂಡು, ಅದೆಲ್ಲ ಸರಿ, ಊರಲ್ಲೆಲ್ಲ ಹಬ್ಬುತ್ತಿರುವ ವಿಷಯ ನಿಜಾನಾ? ಏನಪ್ಪ, ಏನು ವಿಷಯ? ಇಡೀ ಊರಿಗೆ ಊರೇ ದಿಲೀಪ್ ಹಾಗೂ ನಿನ್ನ ಪ್ರೀತಿಯ ಬಗ್ಗೆ ಮಾತನಾಡ್ತಾ ಇರಬೇಕಾದ್ರೆ ನೀನು ಏನು ವಿಷಯ ಅಂತ ಕೇಳ್ತಾ ಇದೀಯಾ, ನಿಜಾನ ಇದು ಅಂತ ಪ್ರಶ್ನಿಸಿದಾಗ ಹೌದು ಅಂತ ತಲೆ ತಗ್ಗಿಸ್ತಾಳೆ. ಅವಳು ಅವರಿಬ್ಬರ ಪ್ರೀತಿಯನ್ನು ಮುಚ್ಚಿಡುವ ಪ್ರಯತ್ನ ಮಾಡಲಿಲ್ಲ. ಯಾಕಂದರೆ ಅಪ್ಪ ಅವನನ್ನು ಒಪ್ಪೇ ಒಪ್ಪುತ್ತಾರೆ ಎಂಬ ಅಚಲವಾದ ನಂಬಿಕೆ ಅವಳಿಗೆ. ಅದಲ್ಲದೆ ಮೂರ್ತಿಯವರು ಮಗಳಿಗೆ ಯಾವುದಕ್ಕೂ ಇಲ್ಲ ಅಂತ ಹೇಳಿರಲಿಲ್ಲ. ಹಾಗೆಯೇ ಈ ವಿಷಯದಲ್ಲೂ ಕೂಡ ಅವರು ಮಗಳಿಗೆ ಸಂಪೂರ್ಣ ಬೆಂಬಲ ನೀಡಿದರು.
ದಿಲೀಪ್ ನಮಗೆ ಗೊತ್ತಿರುವ ಹುಡುಗ. ಅದಲ್ಲದೆ ಶ್ರೀಕಂಠಯ್ಯನವರ ಕುಟುಂಬದ ಬಗ್ಗೆ ಮೊದಲಿನಿಂದಲೂ ಗೊತ್ತಿದ್ರಿಂದ ಅಚ್ಯುತ್ ಮೂರ್ತಿಯವರು ಈ ಪ್ರೀತಿಗೆ ಒಪ್ಪಿಗೆ ನೀಡಿದ್ದಲ್ಲದೆ ಆದಷ್ಟು ಬೇಗ ಮದುವೆ ಮಾಡುವುದಾಗಿ ತೀರ್ಮಾನ ಮಾಡ್ತಾರೆ. ಸಂಜನಾಳಿಗಂತೂ ಖುಷಿಯಿಂದ ಕಾಲು ನೆಲದ ಮೇಲೆ ನಿಲ್ಲಲಿಲ್ಲ. ಈಗಲೇ ಈ ವಿಷಯವನ್ನು ದಿಲೀಪನಿಗೆ ತಿಳಿಸಬೇಕು ಅಂತ ಹಾತೊರೆಯುತ್ತಾಳೆ. ಆದರೆ ಅವನು ಮನೆಯಲ್ಲಿ ಇದ್ದಿದ್ದರಿಂದ ಈಗ ವಿಷಯ ತಿಳಿಸಲು ಸರಿಯಾದ ಸಮಯ ಅಲ್ಲ, ನಾಳೆ ತಿಳಿಸಬಹುದು ಅಂತ ಸುಮ್ಮನಾಗುತ್ತಾಳೆ. ಒಂದು ಕಡೆ ಖುಷಿಯಾದರೆ ಇನ್ನೊಂದು ಕಡೆ ದಿಲೀಪನ ಮನೆಯಲ್ಲಿ ಏನು ಹೇಳಬಹುದು ಅನ್ನುವ ಭಯ ಬೇರೆ. ವಿಷಯ ದಿಲೀಪನಿಗೆ ತಿಳಿಸುವವರೆಗೂ ಅವಳಿಗೆ ಸಮಾಧಾನ ಇರಲಿಲ್ಲ. ರಾತ್ರಿ ನಿದ್ರೆ ಕೂಡ ಸರಿಯಾಗಿ ಹತ್ತಲಿಲ್ಲ. ಮರುದಿನ ಎಂದಿನಂತೆ ದಿಲೀಪನನ್ನು ಭೇಟಿಯಾದ ಸಮಯದಲ್ಲಿ ಅಪ್ಪ ಮದುವೆಗೆ ಒಪ್ಪಿರುವ ವಿಷಯವನ್ನು ತಿಳಿಸುತ್ತಾಳೆ. ಇನ್ನೇನು ಎಲ್ಲವೂ ತಾವು ಅಂದುಕೊಂಡಂತೆ ಆಗುತ್ತಿದೆ ಅಂತ ಇಬ್ಬರೂ ತುಂಬಾನೇ ಖುಷಿ ಪಡ್ತಾರೆ. ದಿಲೀಪ ಕೂಡ ಈ ವಿಷಯವನ್ನು ತಿಳಿಸಲು ಇದು ಸರಿಯಾದ ಸಮಯ ಅಂತ ಮನೆಗೆ ಹೋಗಿ ತಂದೆಯಲ್ಲಿ ಈ ವಿಷಯವನ್ನು ತಿಳಿಸುತ್ತಾನೆ. ಶ್ರೀಕಂಠಯ್ಯನವರಿಗೆ ಅಚ್ಯುತ್ ಮೂರ್ತಿಯವರು ಚೆನ್ನಾಗಿ ಗೊತ್ತಿದ್ದರಿಂದ ಹಾಗೂ ಸಂಜನಾಳ ಗುಣಗಳ ಬಗ್ಗೆ ಗೊತ್ತಿದ್ದರಿಂದ ಅವರು ಏನೂ ಮಾತನಾಡದೆ ಇಬ್ಬರ ಮದುವೆಗೆ ಗ್ರೀನ್ ಸಿಗ್ನಲ್ ಕೊಡ್ತಾರೆ. ಎಲ್ಲವೂ ಸರಿ ಹೋಯಿತು ಅನ್ನೋವಷ್ಟರಲ್ಲಿ ಅಚ್ಯುತ್ ಮೂರ್ತಿಯವರು ದಿಲೀಪ್ ಹಾಗೂ ಸಂಜನಾಳ ಜಾತಕವನ್ನು ಜೋಯಿಸರಲ್ಲಿ ತೋರಿಸ್ತಾರೆ. ಜಾತಕ ನೋಡಿದ ಜೋಯಿಸರು, ಈ ಮದುವೆ ಖಂಡಿತ ಸಾಧ್ಯನೇ ಇಲ್ಲ, ಜಾತಕ ಸ್ವಲ್ಪನೂ ಕೂಡಿ ಬರುವುದಿಲ್ಲ, ನಾನು ಇಷ್ಟು ಹೇಳಿದ ಮೇಲೂ ನೀವೇನಾದರೂ ಈ ಮದುವೆ ಮಾಡಿದರೆ ಖಂಡಿತ ಕಂಟಕ ತಪ್ಪಿದ್ದಲ್ಲ. ಜೋಯಿಸರ ಮಾತು ಕೇಳಿದ ಮೂರ್ತಿಯವರು ದಂಗಾಗಿ ಹೋಗ್ತಾರೆ. ಅವರಿಗೆ ಮೊದಲೇ ಇದರಲ್ಲೆಲ್ಲ ಬಲವಾದ ನಂಬಿಕೆ. ಅಂಥದ್ರಲ್ಲಿ ಕೇವಲ ಅವಳು ಇಷ್ಟಪಟ್ಟಿದ್ದಾಳೆ ಅಂತ ಮದುವೆ ಮಾಡಿ ಮಗಳ ಬಾಳಿನ ಜೊತೆ ಆಟ ಆಡಲು ಅವರು ತಯಾರಿರಲಿಲ್ಲ. ಏನೇ ಆಗಲಿ ಮಗಳ ಮದುವೆನ ದಿಲೀಪನ ಜೊತೆ ಮಾಡುವುದಿಲ್ಲ ಅಂತ ಕಡಾಖಂಡಿತವಾಗಿ ನಿರ್ಧಾರ ಮಾಡ್ತಾರೆ. ಅಂತೆಯೇ ಈ ವಿಷಯವನ್ನು ಮೊದಲು ಶ್ರೀಕಂಠ ಮೂರ್ತಿಯವರಿಗೆ ತಿಳಿಸುತ್ತಾರೆ. ತದನಂತರ ಮಗಳ ಜೊತೆ ಈ ವಿಷಯವನ್ನು ತಿಳಿಸಿದಾಗ ಅವಳು, ನಾನು ಮದುವೆ ಅಂತ ಆದರೆ ಅದು ದಿಲೀಪನನ್ನು ಮಾತ್ರ, ಇಲ್ಲಾಂದರೆ ಈ ಜನ್ಮದಲ್ಲಿ ಮದುವೆನೇ ಆಗುವುದಿಲ್ಲ ಅಂತ ಹಠ ಹಿಡಿತಾಳೆ. ಇಲ್ಲಿಯ ತನಕ ಮೂರ್ತಿಯವರು ಮಗಳು ಏನೇ ಕೇಳಿದ್ರೂ ಇಲ್ಲ ಅಂದಿರಲಿಲ್ಲ. ಅಂಥದ್ರಲ್ಲಿ ಇಂದು ಜೀವನದ ಮುಖ್ಯ ಘಟ್ಟದಲ್ಲಿ ಅವಳ ನಿರ್ಧಾರಕ್ಕೆ ಅವರು ಕೈ ಹಿಡಿಯಲಿಲ್ಲ. ಬದಲಾಗಿ ಈ ಮದುವೆ ಏನಾದರೂ ನಡೆದರೆ ನಾನು ಬದುಕಿರುವುದಿಲ್ಲ ಅಂತ ಬೆದರಿಕೆ ಹಾಕಿ ಬಲವಂತವಾಗಿ ಸಂಜನಾಳನ್ನು ದಿಲೀಪನಿಂದ ದೂರ ಮಾಡ್ತಾರೆ. ವಿಷಯ ತಿಳಿದ ದಿಲೀಪ ನೇರವಾಗಿ ಅಚ್ಯುತ್ ಮೂರ್ತಿಯವರ ಮನೆಗೆ ಹೋಗ್ತಾನೆ. ಪರಿಪರಿಯಾಗಿ ಅವರಲ್ಲಿ ಬೇಡಿದರೂ ಏನೂ ಪ್ರಯೋಜನ ಆಗಲಿಲ್ಲ. ಕೊನೆಗೆ ಸಂಜನಾಳಲ್ಲಿ, ಏನೂ ಭಯ ಪಡಬೇಡ ಸಂಜನಾ, ನಮ್ಮ ಮದುವೆ ನಡೆದೇ ನಡೆಯುತ್ತೆ, ಅದನ್ನು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ ಅಂದಾಗ ಅವಳ ಬಾಯಿಯಿಂದ ಬಂದ ಒಂದೇ ಒಂದು ಮಾತು, ದಿಲೀಪ ನನ್ನನ್ನು ಮರೆತು ಬಿಡು. ಸಂಜನಾಳ ಮಾತು ಕೇಳಿ ದಿಲೀಪ್ ಪೂರ್ತಿಯಾಗಿ ಕುಸಿದು ಹೋದ. ಅಷ್ಟೇ ಅಲ್ಲದೆ ಅಚ್ಯುತ್ ಮೂರ್ತಿಯವರು ಒಂದು ಹೆಜ್ಜೆ ಮುಂದೆ ಹೋಗಿ ಕೇವಲ ಒಂದು ವಾರದ ಒಳಗೆ ಬೇರೊಬ್ಬ ಹುಡುಗನನ್ನು ಹುಡುಕಿ ತರಾತುರಿಯಲ್ಲಿ ಮದುವೆ ಮಾಡಿ ಮುಗಿಸಿದ್ರು. ವಿಷಯ ತಿಳಿದ ದಿಲೀಪ ಹುಚ್ಚನಂತಾದ. ಮಾತಿಲ್ಲ ಕತೆಯಿಲ್ಲ, ದಿನ ಇಡೀ ರೂಮ್ನಲ್ಲಿ ಬಾಗಿಲು ಹಾಕಿ ಅಳ್ತಾ ಇದ್ದ.
ಮಗನ ಪರಿಸ್ಥಿತಿ ಕಂಡು ಹೆತ್ತವರು ಗಾಬರಿಗೊಂಡ್ರು. ಇದೇ ರೀತಿಯಾದರೆ ಮಗನನ್ನು ನಾವು ಕಳೆದುಕೊಳ್ಳಬೇಕಾಗುತ್ತದೆ ಅಂತ ಪರಿಚಯದವರ ಮೂಲಕ ಮಗನನ್ನು ಬೆಂಗಳೂರಿಗೆ ಕಳುಹಿಸಿದ್ರು. ಕಾಲ ಸರಿದಂತೆ ನಿಧಾನವಾಗಿ ದಿಲೀಪ್ ಮೊದಲಿನಂತಾದ. ಅಲ್ಲೇ ಉದ್ಯೋಗ ಪಡೆದು ಇತ್ತ ಕಡೆ ತಲೆನೂ ಹಾಕಲಿಲ್ಲ. ಹಾಗಾಗಿ ಇಲ್ಲಿ ನಡೆದ ಯಾವುದೇ ವಿಷಯಗಳು ಅವನ ಗಮನಕ್ಕೆ ಬಂದಿರುವುದಿಲ್ಲ. ತಂದೆ ತಾಯಿ ಯಾವ ವಿಷಯವನ್ನು ಕೂಡ ಅವನ ಕಿವಿಗೆ ಹಾಕಿರುವುದಿಲ್ಲ. ಹೇಗೂ ಬೆಂಗಳೂರಿನಲ್ಲಿ ನೆಮ್ಮದಿಯಾಗಿದ್ದಾನೆ, ಅಷ್ಟೇ ಸಾಕು ಅಂತ ಅವರು ಸುಮ್ಮನಿದ್ರು. ಹಿಂದಿನದ್ದೆಲ್ಲ ಯೋಚಿಸುತ್ತಾ ಅವನ ಕಣ್ಣು ತುಂಬಿ ಬಂತು. ತಂದೆ ಬಂದು ಏನಪ್ಪ ಯೋಚಿಸ್ತಾ ಇದೆಯಾ ಅನ್ನುವಾಗಲೇ ಅವನು ವಾಸ್ತವಕ್ಕೆ ಬಂದದ್ದು. ಸಂಜೆ ತಾಯಿ ಅಡುಗೆ ಮಾಡ್ತಾ ಇದ್ರು. ತಂದೆ ಟಿವಿ ನೋಡ್ತಾ ಇದ್ದಾಗ ಅಲ್ಲಿಗೆ ಬಂದ ದಿಲೀಪ, ಅಪ್ಪ, ನಾನು ನಿಮ್ಮ ಜೊತೆ ಅರ್ಜೆಂಟಾಗಿ ಮಾತನಾಡಬೇಕು. ಏನಪ್ಪ, ಏನು ವಿಷಯ? ಅಪ್ಪ, ಸಂಜನಾಳ ಗಂಡ ತೀರಿ ಹೋದ ವಿಷಯ ನನಗೆ ಗೊತ್ತಾಗಿದೆ. ಏನು? ಯಾರು ಹೇಳಿದ್ದು ಈ ವಿಷಯನ? ಯಾರು ಹೇಳಿದ್ರು ಏನಾಗಬೇಕು? ವಿಷಯ ನಿಜ ತಾನೆ? ಹೌದಪ್ಪ, ನಿಜ. ಇದು ಮುಗಿದು ಹೋದ ಅಧ್ಯಾಯ, ಮತ್ತೆ ಯಾಕೆ ಕೇಳ್ತಾ ಇದೆಯಾ? ನೋಡಿಯಪ್ಪ, ಸುತ್ತಿ ಬಳಸಿ ಮಾತನಾಡುವುದಕ್ಕೆ ನನಗೆ ಬರೋದಿಲ್ಲ. ಏನೇ ಇದ್ರೂ ನೇರವಾಗಿಯೇ ಹೇಳ್ತೇನೆ. ನಾನು ಸಂಜನಾಳನ್ನು ಮದುವೆ ಆಗಬೇಕು ಅಂತ ಇದ್ದೇನೆ. ಏನು ಹೇಳ್ತಾ ಇದೆಯಾ? ತಲೆಗಿಲೆ ಕೆಟ್ಟಿದೆಯಾ ನಿನಗೆ? ಗಂಡ ಸತ್ತ ವಿಧವೆನ ಮದುವೆ ಆಗಬೇಕು ಅಂತ ಇದೆಯಾ? ಅವರ ಧ್ವನಿಯಲ್ಲಿ ಕೋಪ ಹಾಗೂ ಆತಂಕ ಮನೆ ಮಾಡಿತು. ಇಲ್ಲಪ್ಪ, ಇದು ನನ್ನ ಕಡೆಯ ನಿರ್ಧಾರ. ನೀವು ಒಪ್ಪಿಬಿಡಿ. ನಾನಂತೂ ಸಂಜನಾಳನ್ನು ಮದುವೆ ಆಗಿಯೇ ಆಗುತ್ತೇನೆ. ದಿಲೀಪ ಗಟ್ಟಿಯಾಗಿ ನಿರ್ಧಾರ ಮಾಡಿದ್ದ. ಶ್ರೀಕಂಠಮೂರ್ತಿ ಹಾಗೂ ಸರೋಜಮ್ಮನವರು ಎಷ್ಟೇ ಹೇಳಿದರೂ ಅವನು ಕೇಳುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ತನ್ನ ನಿರ್ಧಾರಕ್ಕೆ ಗಟ್ಟಿಯಾಗಿ ನಿಂತಿದ್ದ. ಶ್ರೀಕಂಠರಾಯರು ಪರಿಪರಿಯಾಗಿ ಹೇಳಿದರೂ ಅವನು ಕೇಳಲಿಲ್ಲ. ಕೊನೆಗೆ, ಕೇವಲ ನೀನು ಹೇಳಿದರೆ ಸಾಕ, ಅವರು ಒಪ್ಪಿಕೊಳ್ಳುವುದು ಬೇಡ್ವಾ? ಜಾತಕ ಸರಿ ಇಲ್ಲ ಅಂತ ಅವರೇ ನಿನ್ನನ್ನು ನಿರಾಕರಿಸಿದ್ದು ಎಂಬುದನ್ನು ಮರಿಬೇಡ ನೀನು. ಒಂದ್ಸಲ ಆದ ರಾದಂತಾನೆ ಸಾಕು, ಮತ್ತೆ ಹೋಗಿ ಅವಮಾನ ಮಾಡಿಸ್ಕೊಳ್ಳೋದು ಬೇಡ. ಅದರ ಬಗ್ಗೆ ನೀವು ಯೋಚನೆ ಮಾಡಬೇಡಿ, ನಾನು ನೋಡ್ಕೋತೇನೆ ಅಂತ ಹೇಳಿ ಅವರ ಮಾತಿಗೆ ಕಿವಿ ಕೊಡದೆ ಮನೆಯಿಂದ ಹೊರ ನಡೆಯುತ್ತಾನೆ. ದಿಕ್ಕು ತೋಚದ ದಂಪತಿಗಳು ಮುಖ ಮುಖ ನೋಡ್ತಾರೆ. ವಿಧಿಯಿಲ್ಲದೆ ಮಗನ ಮಾತಿಗೆ ಒಪ್ಪಿಕೊಳ್ಳಲೇಬೇಕಾಯಿತು. ಮರುದಿನ ಬೆಳಿಗ್ಗೆ ದಿಲೀಪ್ ಹಾಗೂ ಶ್ರೀಕಂಠಮೂರ್ತಿಯವರು ಅಚ್ಯುತ್ ಮೂರ್ತಿಯವರ ಮನೆಗೆ ಹೆಜ್ಜೆ ಹಾಕ್ತಾರೆ. ಬಾಗಿಲ ಬಳಿ ಅವರನ್ನು ನೋಡಿದ ಅಚ್ಯುತ್ ಮೂರ್ತಿಯವರು ದಂಗಾಗಿ ಹೋಗ್ತಾರೆ. ಆದರೂ ನಗುಮುಖದಿಂದ ಅವರನ್ನು ಬರಮಾಡಿ ಉಭಯ ಕುಶಲೋಪರಿ ನಡೆದ ಮೇಲೆ ಇಷ್ಟು ವರ್ಷಗಳ ನಂತರ ಇಲ್ಲಿಯ ತನಕ ಬರಲು ಕಾರಣ ಏನು ಅಂತ ಮೂರ್ತಿಗಳು ಕೇಳಿದಾಗ ಶ್ರೀಕಂಠಯ್ಯನವರು, ಅದು ಸಂಜನಾಳ ಗಂಡ ತೀರ್ಕೊಂಡ ವಿಷಯ ದಿಲೀಪನಿಗೆ ನಿನ್ನೆಯಷ್ಟೇ ಗೊತ್ತಾಯಿತು. ನಿಮಗೆ ಏನಾದರೂ ಅಭ್ಯಂತರ ಇಲ್ಲ ಅಂದರೆ ಅವನವಳನ್ನು ಮದುವೆಯಾಗಲು ಇವಾಗಲೂ ಸಿದ್ಧನಿದ್ದಾನೆ. ಮದುವೆ ಅಂತ ಆದರೆ ಅವಳನ್ನೇ ಆಗೋದು, ಇಲ್ಲ ಅಂದರೆ ಮದುವೆನೇ ಆಗೋದಿಲ್ಲ ಅಂತ ನಿರ್ಧಾರ ಮಾಡಿದ್ದಾನೆ. ಇದರ ಬಗ್ಗೆ ನೀವೇನು ಹೇಳ್ತೀರಾ ಮೂರ್ತಿಯವರೇ?
ದಿಲೀಪನನ್ನು ನೋಡಿದ ಮೂರ್ತಿಯವರು, ಮದುವೆಗೆ ಅಂದು ಕೂಡ ನನ್ನ ಅಡ್ಡಿ ಇರಲಿಲ್ಲ, ಆದರೆ ಜಾತಕ ಕೂಡಿ ಬರುವುದಿಲ್ಲ ಎಂಬ ಒಂದೇ ಒಂದು ಕಾರಣಕ್ಕೆ ನಾನು ಮದುವೆ ಬೇಡ ಅಂತ ನಿರ್ಧರಿಸಿದೆ. ಆದರೆ ಏನು ಮಾಡೋದು, ಜಾತಕ ಕೂಡಿ ಬಂದ ಹುಡುಗ ಮದುವೆಯಾದ ಅದೇ ರಾತ್ರಿ ಆತ್ಮಹತ್ಯೆ ಮಾಡಿಕೊಂಡ. ಎಲ್ಲ ವಿಧಿ ಬರಹ. ಇವಾಗ ನನಗೆ ಇದರಲ್ಲೆಲ್ಲ ವಿಶ್ವಾಸನೇ ಹೊರಟು ಹೋಗಿದೆ. ನನ್ನ ಮಗಳು ಒಪ್ಪಿದ್ರೆ ನನ್ನದೇನು ಅಭ್ಯಂತರ ಇಲ್ಲ ಅಂತ ಹೇಳಿ ಮಗಳನ್ನು ಹೊರಗೆ ಕರೆಯುತ್ತಾರೆ. ಹೊರಗೆ ಬಂದ ಸಂಜನಾ ತಲೆ ಬಗ್ಗಿಸಿ ಬಾಗಿಲ ಮೂಲೆಯಲ್ಲಿ ನಿಂತಿದ್ಲು. ಅವಳ ಕಳೆಗುಂದಿದ ಮುಖ ನೋಡಿ ದಿಲೀಪನಿಗೆ ಸಂಕಟ ಆಗತ್ತೆ. ಎಷ್ಟು ಲವಲವಿಕೆಯಿಂದ ಇದ್ದ ಹುಡುಗಿ ಈಗ ಹೇಗೆ ಸೊರಗಿ ಹೋಗಿದ್ದಾಳೆ ಅಂತ ಮನದಲ್ಲೇ ದುಃಖಿಸ್ತಾನೆ. ನೇರವಾಗಿ ಅವಳಲ್ಲಿ, ಆಗಿದ್ದೆಲ್ಲ ಮರೆತು ಬಿಡು ಸಂಜನಾ, ನಾನು ನಿನ್ನನ್ನು ಮದುವೆಯಾಗಬೇಕು ಅಂತ ಇದ್ದೇನೆ. ನಿನ್ನದೇನೂ ಅಭ್ಯಂತರ ಇಲ್ಲ ಅಂದರೆ ಬರುವ ಶುಕ್ರವಾರನೇ ನಾವು ಸರಳವಾಗಿ ದೇವಸ್ಥಾನದಲ್ಲಿ ಮದುವೆಯಾಗೋಣ. ದಿಲೀಪನ ಮಾತು ಕೇಳಿದವಳು ತಲೆ ಎತ್ತಿ ಅವನ ಮುಖವನ್ನೇ ದಿಟ್ಟಿಸುತ್ತಾಳೆ. ದಿಲೀಪ ಮತ್ತೊಮ್ಮೆ ಕೇಳಿದಾಗ, ನನಗೆ ಈ ಮದುವೆ ಒಪ್ಪಿಗೆ ಇದೆ. ನೆರೆದಿದ್ದವರ ಮುಖದಲ್ಲಿ ಖುಷಿ ಮನೆ ಮಾಡಿತು. ದಿಲೀಪ್ ಹಾಗೂ ಸಂಜನಾಳ ಕಣ್ಣುಗಳು ಎಷ್ಟೋ ವರ್ಷಗಳ ನಂತರ ಮತ್ತೆ ಸಂವಾದ ನಡೆಸಿದವು. ಈ ಕಥೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.